Vajra nine news ಪ್ರಿಯ ವೀಕ್ಷಕರಿಗೆ ಸಿಹಿ ಸುದ್ದಿ ವಿಶೇಷವೇನೆಂದರೆ, ಬೆಂಗಳೂರು ದಕ್ಷಿಣದ ರಾಮನಗರ ಪಟ್ಟಣದ ಶ್ರೀರಾಮ್ ಚಿತ್ರಮಂದಿರದಲ್ಲಿ ಸಚಿವರು ಜಮೀರ್ ಅಹಮದ್ ಪುತ್ರ ನಟ ಜಹೀದ್ ಖಾನ್, ನಟಿ ರಚಿತಾ ರಾಮ್ ನಟಿಸಿರುವಂತಹ ಚಿತ್ರಕ್ಕೆ ಪ್ರೇಕ್ಷಕರ ಹಿಂಡು ಹೆಚ್ಚು. ಚಲನಚಿತ್ರ ವೀಕ್ಷಕರು ಸೇರಿದಂತೆ ರಾಮನಗರ ಥಿಯೇಟರ್ ಮುಂದೆ ಕನಸೋ ನನಸೋ ಅಭಿಮಾನಿಗಳು ಜಾತ್ರೆ ಮಾರ್ಪಾಟಾಗಿತ್ತು. ಅಭಿಮಾನಿಗಳು, ಚಿತ್ರ ಪ್ರೇಕ್ಷಕರು ಚಿತ್ರಮಂದಿರದ ಆ ಮುಂದೆಲ್ಲ ಜಹೀದ್ ಖಾನ್ ರವರಿಗೆ ಜೈಕಾರ ಕೂಗಿ ಪಟಾಕಿಯನ್ನ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ಬೆಂಗಳೂರು ನಗರದ ಫೇಮಸ್ ಫೈಲ್ವಾನ್ ಎಂಎಂ ಫಯಾಜ್ ರಾಜ್ಯಾದ್ಯಂತ ಜಿಲ್ಲಾಧ್ಯಕ್ಷರು ಮತ್ತು ಪ್ರಚಾರ ಮಾಡಲು ಮುಂದಾಗಿದ್ದಾರೆ. ಇವರ ಸಹಕಾರವಾಗಿ ರಾಮನಗರ ಪಟ್ಟಣದ ಯುವ ಪೀಳಿಗೆ ನಾಯಕ ಟಿಪ್ಪು ಅಸ್ಲಂ ನೇತೃತ್ವ ವಹಿಸಿ ಎಂಎಂ ಫಯಾಜ್ ರವರಿಗೆ ಅಭಿನಂದನೆ ಸಲ್ಲಿಸಿದರು. ರಾಮನಗರದಲ್ಲಿ ನಟ ಜಹೀದ್ ಖಾನ್ ಖಾನ್ ಕಲ್ಟ್ ಸಿನಿಮಾದ ಒಂದು ಭರ್ಜರಿ ರಸಮಂಜರಿ ಕಾರ್ಯಕ್ರಮದಲ್ಲಿ ಬಾಲಿವುಡ್, ಟಾಲಿವುಡ್, ಸ್ಯಾಂಡಲ್ವುಡ್, ಕಾಲಿವುಡ್ ಎಲ್ಲದಕ್ಕೂ ಪೈಪೋಟಿಯಾಗಿ ಚಲನಚಿತ್ರ ಪ್ರೇಕ್ಷಕರ ಮನೆಯಲ್ಲಿ ಮತ್ತು ಮನದಲ್ಲಿ ಮಾತಾಗಿರುವಂತಹ ನಟ ಎಂದರೆ ತಪ್ಪಾಗಲಾರದು. ಸಂಸಾರ ಸಮೇತರಾಗಿ ಮಕ್ಕಳ ವಯೋಮಿತಿ ವಯಸ್ಕರು ಎರಡೂವರೆ ತಾಸು ರಂಜಿಸಲು ಆಯ್ಕೆಯಾದಂಥ ಚಿತ್ರ ಕಲ್ಟ್ ಒಮ್ಮೆ ನೋಡಿ ಬೆಂಬಲಿಸಿ ಅಂತ ಸಹಕಾರ ನೀಡುವ ನಿಮ್ಮೆಲ್ಲರ ಫಯಾಜ್.
ಜೈದ್ ಖಾನ್ ರವರಿಗೆ, ಫಯಾಜ್ ಅವ್ರಿಗೆ, ಫಯಾಜ್ ಅವ್ರಿಗೆ, ಜಮೀರ್ ಅಹಮದ್ ಅವ್ರಿಗೆ.
ಸರ್ ನಮಸ್ತೆ, ಮೂವಿಗೆ ಬಂದಿದ್ದೀರಿ, ಹೀರೋ ನಟನೆ ಯಾವ ಥರ ಇದೆ ಅಂತ ಸ್ವಲ್ಪ ಹೇಳಿ.
ನಾವು ಎಲ್ಲ ಜೈದ್ ಖಾನ್ ಅವರು ಫ್ಯಾನ್ಗಳು, ನಾವು ಆ ಅಭಿಮಾನಿಗಳು. ಜೈದ್ ಖಾನ್ ತಂದೆದು ಏನಂದ್ರೆ ಈ ಕಲ್ಟ್ ಮೂವಿ ಫಿಲಿಮ್ ಐತಲ್ಲ, ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಫ್ಯಾಮ್ಲಿ ನೋಡ್ಬೋದು. ಯಾರು ಪ್ರೀತಿ ಮಾಡಿದ್ದಾರೆ, ಯಾರಿಗೆ ಮೋಸ ಆಗ್ತಿದೆ, ಅವ್ರು ಬಂದು ಫಿಲಿಮ್ ನೋಡಬೇಕು. ಒಳ್ಳೆ ಆಚ ಕಡೆಯಿಂದ ಬರ್ತಾರೆ ಇಲ್ಲಿ ಬೆಂಗಳೂರು, ಇಲ್ಲಿ ಕರ್ನಾಟಕ ಬರ್ತಾರೆ, ಏನೋ ಒಂದು ಎಜುಕೇಷನ್ ಮಾಡೋಣ ಅಂತ. ಈ ಸಿಟಿ ಬಂದ್ಬಿಟ್ಟು ಅಲ್ಲಿ ಇಲ್ಲಿ ಬೆಂಗಳೂರು ಅಲ್ಲಿ ಇಲ್ಲಿ ಬಂದ್ಬಿಟ್ಟು ಸ್ವಲ್ಪ ಉಲ್ಟಾ ಸೀದಾ ಮಾಡಿಬಿಡ್ತಾರೆ. ಮಗ ಮಗು ಮಗ ಓದ ಓದ್ಲಿ ಅಂತ ಓದ್ ಹೇಳ್ಬಿಟ್ಟು ಏನೇನೋ ಫೀಸು ಎಲ್ಲ ಮಾಡ್ತಾರೆ. ಇಲ್ಲಿ ಬಂದು ಇವರು ಎಂಜಾಯ್ ಮಾಡ್ಕೊಂಡಿರ್ತಾರೆ. ಈ ಫಿಲಿಮ್ನಲ್ಲಿ ಎಲ್ಲ ತೋರಿಸಿದ್ದೆ, ಎಲ್ಲರಿಗೂ ಒಂದು ಬುದ್ಧಿನೂ ಬರ್ತಿದ್ದೆ. ಅಷ್ಟು ಚೆನ್ನಾಗಿ ಪಿಕ್ಚರ್ ಇದು. ಎಲ್ಲರೂ ಬಂದು ನಮ್ಮ ಕರ್ನಾಟಕ ಅವರು ನೋಡಲಿ. ಈ ಹುಡುಗರು ಫಿಲಿಮು ಹುಡುಗರು ನೋಡಿಬಿಟ್ರೆ ಖುಷಿ ಆಗ್ಬಿಡ್ತಾರೆ, ಆ ಥರ ಚೆನ್ನಾಗೈತೆ. ಹುಡುಗಿ ಹುಡುಗರದ್ದು ಫಿಲಿಮ್ ಇದು. ತಂದೆ ರೋಲು ಒಂದು ಮಗಳದು ರೋಲು ಒಳ್ಳೆ ಐತೆ, ನೋಡೋಕ್ಕೆ ತುಂಬ ಐತೆ. ಅದು ಕರೆಕ್ಟಾಗಿ ಬಂದು ನೋಡಿಬಿಟ್ರೆ ಕಣ್ಣಲ್ಲಿ ನೀರು ಬಂದ್ಬಿಡ್ತಿದೆ. ಮಗಳದು ತಂದೆದು ನೋಡಿಬಿಟ್ರೆ ಅದು ಸ್ಟೋರಿ ಕಣ್ಣಲ್ಲಿ ನೀರು ಬಂದ್ಬಿಡ್ತಿದೆ. ಆ ಥರ ಸಿನಿಮಾ ಇದು. ಕರ್ನಾಟಕನಲ್ಲಿ ಬಂದು ಎಲ್ಲರೂ ನೋಡಿ ಎಲ್ಲರೂ ಸಹಕಾರ ಕೊಡಲಿ. ಅಷ್ಟೇ ಹೇಳಿ.
ಸರ್, ಡೈರೆಕ್ಷನ್ ಆಗಿದೆ ಸರ್.
ಏ ಅಸ್ಲಾಂ ಬೋಲೋ ಜಿ.
ಬೋಲ.
ಸಿಕ್ಕಿದಾಗ ಅವನು ನನ್ನ ಚಿಕ್ಕಪ್ಪನಿಗೆ ಇನ್ಫಾರ್ಮೇಶನ್ ಹೋಗಿರೋದು. ಅವರೇ ಹೋಗಿ
ಯಾವ ನೀವು ಕರೆಸ್ತಾ ಇದೀರಾ? ರಮಂಜಿನ.
ಸಿಕ್ಕಿದಾಗ
ಒಲೆ ಇಕ್ಕಿರೋದು, ಆ ಒಲೆ ಇಕ್ಕಿರೋದು.
ಬ್ರೆಡ್ ಆಗೈತಿಲ್ಲ.
ಆಯ್ತಾ?
ಕಲ್ ಕೆಳಗಡೆ ಇದೆಲ್ಲ ಬ್ಲಡ್ ಎಲ್ಲ.
ಕಲ್ಲು, ಎರಡನೇ ಕಲ್ಲು ಬ್ಲಡ್ ಆಗೈತೆ.
ಶಾಂಪಲ್ ಎಲ್ಲ ತಕ್ಕೊಂಡು ಹೋಗಿದಾರೆ.
ಕುಡ್ದವ್ರ ಇಲ್ಲಿ ಏನನ್ನ?
ಕುಡ್ದವ್ರೆ, ದಂಡಿಗೆ ಕುಡ್ದವ್ರೆ.
మీరు అంటే నేను చేరుతాను
ಅಂದ್ರೆ ಹುಡುಕಿರೋದು ಹುಡುಕಿರೋದು.
గాడిలా
మీరు ఐడెంటిఫై చేయలేకపోతే
ಬಾಡಿನ
ಇಲ್ಲಿ ನೋಡಕ್ಕ ಯಾರ್ಯಾರು ಇದ್ರಂತ ಇಲ್ಲಿ?
ಯಾರೋ ರಮಂಜಿನ.